ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ವಿಷಯ, ಸಮಸ್ಯೆಗಳು ಬರದೇ ಇದ್ದರೆ ಮನುಷ್ಯ ಖಂಡಿತವಾಗಲೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳು ಮನುಷ್ಯನಿಗೆ ಬರಲೇಬೇಕು. ಅದರಲ್ಲೂ ಕೆಲವರು ಮುಟ್ಟಾಳರು, ಮೂರ್ಖರು, ಶತಮೂರ್ಖರು, ದಡ್ರು, ಇವ್ರಿಗೆಲ್ಲ ಏನಾದರೂ ದುರ್ಘಟನೆ ನಡಿಲೇಬೇಕು. ಅಲ್ಲಿವರೆಗೂ ಅವರು ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆ ದುರ್ಘಟನೆ ನಡೆದ ಮೇಲೆ ಹೆಂಡತಿ ಸಾಯ್ಬೇಕು, ಮಕ್ಕಳು ಸಾಯ್ಬೇಕು, ಇಲ್ಲ ಅಪ್ಪ ಅಮ್ಮ ಸಾಯ್ಬೇಕು, ಅಣ್ಣ ತಮ್ಮಂದಿರೋ ಯಾರೋ ಅವ್ರಿಗೆ ಇಷ್ಟಾರ್ಥ ಪ್ರೀತಿ ಇರೋಂಥವ್ರು ಸತ್ತರೆ ಮಾತ್ರ ಅವ್ರು ಏನಾದರೂ ಸಾಧನೆ ಮಾಡ್ತಾರೆ. ಅವ್ರು ಸಾಯ್ಲಿಲ್ಲ, ಅವ್ರಿಗೇನು ಆಗಲಿಲ್ಲ ಅಂದರೆ ಇವ್ರು ಯಾರು ಸಾಧನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಬಳಿ, ನನ್ನ ಅನುಭವದಲ್ಲಿ, ಇಪ್ಪತ್ತೊಂದು ವರ್ಷದ ಅನುಭವದಲ್ಲಿ ನನಗೆ ಹೆಚ್ಚಾಗಿ ಇಂಥ ಜನಗಳೇ. ಅವನಿಗೆ ಕೈ ಚೆನ್ನಾಗಿದೆ, ಕಾಲು ಚೆನ್ನಾಗಿದೆ, ಕಣ್ಣು, ಮೂಗು, ಬಾಯಿ ಎಲ್ಲವೂ ಕೂಡ ಭಗವಂತನ ಆಶೀರ್ವಾದದಿಂದ ಅವರ ಜನ್ಮ ಕೊಟ್ಟ ತಂದೆ ತಾಯಿಗಳು, ಪೂರ್ವಜರಿಂದ ಅವನು ನಿಜವಾಗ್ಲೂ ಅದೃಷ್ಟವಂತ, ಪುಣ್ಯವಂತ, ಭಾಗ್ಯವಂತ. ಸೊ ಇಷ್ಟೆಲ್ಲ ಅತ್ಯದ್ಭುತವಾದ ಅತ್ಯಮೂಲ್ಯವಾದ ಶರೀರವನ್ನು ಇಟ್ಟುಕೊಂಡು ಏನೂ ಮಾಡದೇನೆ ಸುಮ್ಮನೆ ಜೀವನವನ್ನು ಕಾಲ ಕಳೆದ್ಬಿಟ್ಟು ಒಂದು ದಿವಸ ಸತ್ತೋಗೋದ್ರಲ್ಲಿ ಅರ್ಥನೇ ಇಲ್ಲ. ಈ ಕೆಲವ್ರಿಗೆಲ್ಲ ಎರಡು ಕಾಲಿಲ್ಲ, ಅವರು ಜಿಮ್ ಮಾಡಿದ್ದಾನೆ, ಸಾಧನೆ ಮಾಡಿದ್ದಾನೆ. ಅರುಣಿಮಾ ಒಂದು ಕಾಲಲ್ಲಿ ಹಿಮಾಲಯದ ತುತ್ತ ತುದಿಯನ್ನು ಹೇರಿ ಬಂದು, ಮೌಂಟ್ ಎವರೆಸ್ಟ್ ಹೇರ್ಬಿಟ್ಟು ಬಂದು, ಈ ಸಿಂಥೆಟಿಕ್ ಕಾಲು ಹಾಕೊಂಡು ಯಾರೋ ಡ್ಯಾನ್ಸ್ ಮಾಡಿದ್ರು, ಅತ್ಯದ್ಭುತವಾದ ನೃತ್ಯಗಾರ್ತಿ. ಕಾಲಿಲ್ಲ, ಒರಿಜಿನಲ್ ಕಾಲಲ್ಲ, ಆ ಡೂಪ್ಲಿಕೇಟ್ ಕಾಲಲ್ಲಿ ಅವಳು ನೃತ್ಯ ಮಾಡ್ತಾಳೆ. ಅವ್ರನ್ನೆಲ್ಲ ನೋಡ್ಬಿಟ್ಟು ವಾಹ್, ಏನು ಚಪ್ಪಾಳೆ ಹೊಡೆಯೋದೇನು, ವಿಸಿಲ್ ಹೊಡೆಯೋದೇನು ಎಲ್ಲ ಮಾಡ್ತಾರೆ. ಅಲ್ಲ ಯಾ, ನೀನು ಅದನ್ನ ನೋಡ್ಬಿಟ್ಟು ಚಪ್ಪಾಳೆ ಹೊಡೆದು ನೀನು ವಿಸಿಲ್ ಹೊಡಿತಾ ಇದ್ಯಾ, ಎನ್ಕರೇಜ್ ಮಾಡ್ತಾ ಇದ್ಯಾ? ಅವಳಿಗೆ ಏನೂ ಇಲ್ದೇನೆ ಪ್ಲಾಸ್ಟಿಕ್ ಕಾಲಲ್ಲಿ ನೃತ್ಯ ಮಾಡ್ತಾವಳು, ಒಂದು ಕಾಲಲ್ಲಿ ಹಿಮಾಲಯ ಪರ್ವತ ಹೇಳ್ಬಿಟ್ಟು ನೀನೇನೋ ಮಾಡಿದೆ, ನನಗೇನೋ ಆ ಥರ ಇನ್ಸಿಡೆಂಟ್ ಆಗಿಲ್ವಲ್ಲ, ಹಂಗಾಗಿ ನನಗೂ ಏನಾದರೂ ಆ ಥರ ಕಾಲು ಕಟ್ಟಾಗ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗಿ ದೇವರು ಕೈಗೆ ತೆಗೆದ್ಬಿಟ್ಟಾಗ ಬೇಕಾದ್ರೆ ನಾನು ಮಾಡ್ತೀನಿ ಅಂದರೆ ಅಲ್ಲಿವರೆಗೂ ಇವನು ಕೈ ಕಟ್ಟಾಗೋವರೆಗೂ ಕಾಲು ಕಟ್ಟಾಗೋವರೆಗೂ ಇವನು ಆ ಥರ ಯಾವುದೇ ಸಾಧನೆಗಳನ್ನು ಮಾಡಲ್ಲ. ಕಟ್ಟಾದರೆ ಮಾತ್ರ ಮಾಡ್ತಾನಂತ. ಚೆನ್ನಾಗಿದ್ದಾಗ ಮಾಡ್ರಯ್ಯ, ಇಲ್ಲ ಚೆನ್ನಾಗಿದ್ದಾಗ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನನಗೆ ಬರಲಿ, ಅವನು ಹೇಳ್ತಾನೆ. ಯಾರೋ ಒಬ್ಬ ಪುಣ್ಯಾತ್ಮ, ಮೂವತ್ತ ನಾಲ್ಕು ವರ್ಷ ವಯಸ್ಸು ಅವನಿಗೆ, ಸುಮ್ಮನೆ ಜನರಲ್ಲಾಗಿ ಏನೋ ಒಂದು ಪ್ರಶ್ನೆ ಎಲ್ರಿಗೂ ಕೇಳ್ತೀನಿ, ಇವನಿಗೂ ಕೇಳೋಣ ಅಂತ. ಏನಪ್ಪ, ನಿನಗೆ ಬುದ್ಧಿ ಬಂದಾಗ್ಲಿಂದ ನೀನು ಎಷ್ಟು ಸಲ ದಾನ ಧರ್ಮ ಮಾಡಿದೀಯಾ, ಭಿಕ್ಷುಕರಿಗೆ ಎಷ್ಟು ಸಲ ಕೊಟ್ಟಿದ್ಯಾ? ಅವನು ಹಿಂಗೆ ತಲೆ ಕೆರ್ಕೊಂಡು, ಗುರುಜಿ ನಾನೊಂದು ಒಂದು ಮೂರ್ನಾಲ್ಕು ಸಲ ಕೊಟ್ಟಿದ್ದೀನಿ.
ಏಯ್ ಸರಿ ಹೇಳ, ಯೋಚನೆ ಮಾಡಲ್ಲ, ಮರ್ತೋಗ್ಬಿಟ್ಟಿದ್ದೇನಾ? ಇಲ್ಲ ಗುರುಜಿ, ನಾನು ಒಂದು ಮೂರು ನಾಲ್ಕು ಸಲ. ಎಷ್ಟೆಷ್ಟು ಕೊಟ್ಟಿದ್ಯಪ್ಪ? ಒಂದು ನಾಲ್ಕು ಆಣಿ ಐವತ್ತು ಪೈಸಾ, ಹೆಚ್ಚಂದ್ರೆ ಒಂದು ರೂಪಾಯಿ ಕೊಟ್ಟಿದ್ದೀನಿ. ಮೂರು ನಾಲ್ಕು ಸಲ ಮಾತ್ರ ಮೂವತ್ತು ನಾಲ್ಕು ವರ್ಷದಲ್ಲಿ, ಒಂದು ಹತ್ತು ವರ್ಷಕ್ಕೆ, ಹತ್ತು ವರ್ಷನೂ ಬೇಡ, ಹೈಸ್ಕೂಲ್ಗೆ ಅನ್ಕೊಳ್ಳಿ, ಎಂಟನೇ ಕ್ಲಾಸಿಂದ ಅವನು ಬುದ್ಧಿ ಬಂದಿರ್ತದೆ ಅಂತ ಇಟ್ಕೊಳ್ಳಿ. ಈಗ ಅವನಿಗೆ ಮೂವತ್ತ್ನಾಲ್ಕು ವರ್ಷ, ಅದರಲ್ಲಿ ಹತ್ತು ವರ್ಷ ಬಿಟ್ಬಿಡಿ, ಹನ್ನೆರಡು ವರ್ಷನೇ ಬಿಟ್ಬಿಡಿ, ಇನ್ನು ಇಪ್ಪತ್ತೆರಡು ವರ್ಷದಲ್ಲಿ ಅವನು ಮೂರು ಅಥವಾ ನಾಲ್ಕು ಸಲ ಮಾತ್ರ ಭಿಕ್ಷೆ ಕೊಟ್ಟವನು. ಅಂದರೆ ದಾನ ಧರ್ಮ ಅನ್ನೋದೇ ಇಲ್ಲ. ಇವನಿಗೆ ಯಾಕೋ ಕೊಟ್ಟಿಲ್ಲ ಅಂತಂದ್ರೆ ನನಗೇ ಇಲ್ಲ ತಿನ್ನಕ್ಕೆ, ನಾನೆಲ್ಲಿಂದ ಕೊಡಲಿ? ತಿಂಗಳಿಗೆ ಎಷ್ಟು ದುಡಿತೀಯ? ದುಡಿತೀನಿ ಈಗ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ದುಡಿತೀನಿ. ಮತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ದುಡಿದು ನಿನಗೆ ಒಂದು ರೂಪಾಯಿ ದಾನ ಕೊಡೋಷ್ಟು ನಿನಗೆ ಯೋಗ್ಯತೆ ಇಲ್ಲ ಅಂತಂದರೆ ಹೇಗೆ ಬೆಳೆಯೋದು ನೀನು? ಒಂದು ಹೇಳ್ತೀನಿ ಕೇಳಿ, ನೂರಲ್ಲಿ ಹತ್ತು ರೂಪಾಯಿ ನಮ್ದಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ ಎಲ್ಲ ಯಾರ್ಯಾರು ವ್ಯಾಪಾರಸ್ಥರಿದ್ದೀರಾ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ನೀವು ವ್ಯಾಪಾರ ಮಾಡ್ತಾ ಇರೋಂಥ ರೀತಿ ನಿಯಮ, ನೀವು ಬೆಳಿಬೇಕು ಅಂತಂದರೆ ನೂರು ರೂಪಾಯಲ್ಲಿ ಹತ್ತು ರೂಪಾಯಿ ನಮ್ದಲ್ಲ. ಆ ಹತ್ತು ರೂಪಾಯಿನ ನಾವು ದಾನ ಧರ್ಮ ಮಾಡಲಿಲ್ಲ, ನಾವು ಖರ್ಚು ಮಾಡಲಿಲ್ಲ, ಖಂಡಿತವಾಗ್ಲೂ ಯಾರೂ ಬೆಳೆಯಲ್ಲ. ಅಕಸ್ಮಾತ್ ನೀವೇನೋ ನಿಮ್ಮ ಬುದ್ಧಿವಂತಿಕೆಯಿಂದ, ಚಾತುರ್ಯತೆಯಿಂದ ನೀವು ಅದನ್ನು ಉಳಿಸಿ ಹತ್ತು ರೂಪಾಯಿನೂ ದಾನ ಮಾಡ್ದೇನೆ ನೀವು ಅದನ್ನು ಉಳಿಸ್ಬಿಟ್ಟು ಏನಾದರೂ ನೀವು ಬೆಳೆದ್ಬಿಟ್ರೆ ಅದು ಯಾವುದು ನಿಮ್ಮ ಹತ್ರ ಉಳಿಯೋದಿಲ್ಲ. ಅದು ತಾತ್ಕಾಲಿಕವಾಗಿ ಹೆಸರು ಗಳಿಸಿರ್ತೀರ, ತಾತ್ಕಾಲಿಕವಾಗಿ ದುಡ್ಡು ಮಾಡಿರ್ತೀರ, ರಪಕ್ಕಂತ ಕೆಳಗಡೆ ಬಿದ್ದುಬಿಡುತ್ತೆ. ಗಾಳಿ ಗೋಪುರ, ಕೊತ್ತಂಬರಿ ಸೊಪ್ಪು ಬೀಜದ ಮೇಲೆ ಹತ್ತಿಸ್ತಾರಲ್ಲ, ಕೊತ್ತಂಬರಿ ಸೊಪ್ಪು ಮರ, ಮರ ಅಲ್ಲ ಅದು, ಕೊತ್ತಂಬರಿ ಸೊಪ್ಪು ಗಿಡ ಒಂದಿಷ್ಟು ಉದ್ದ ಇದ್ರೆ ಹೆಚ್ಚು, ಅದ್ರ ಮೇಲೆ ಹತ್ತಕ್ಕಾಗತ್ತೆ, ಹೆಜ್ಜೆ ಇಟ್ಟರೆ ಮುಳಿದೋಗ್ಬಿಡ್ತದೆ. ಬಟ್ ಅದನ್ನ ಕೊತ್ತಂಬರಿ ಸೊಪ್ಪು ಗಿಡದ ಮೇಲೆ ಹತ್ತಿಸ್ತಾವನೆ ಅಂತ. ಅದೇ ರೀತಿ ನೀವು ದಾನ ಧರ್ಮ ಮಾಡದೇನೆ ಗಳಿಸಿರುವಂಥದ್ದು ಯಾವುದು ಕೂಡ ಖಂಡಿತವಾಗಿ ನಿಮ್ಮ ಹತ್ರ ಇರೋದಿಲ್ಲ, ಎಲ್ಲ ಪಟಾರ ಅಂತ ಬಿದ್ದೋಗ್ಬಿಡ್ತದೆ. ಹತ್ತು ರೂಪಾಯಲ್ಲಿ ನೂರು ರೂಪಾಯಲ್ಲಿ ಹತ್ತು ರೂಪಾಯಿ ನಿಮ್ಮದಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ, ಅದನ್ನು ದಾನ ಧರ್ಮಕ್ಕೋಸ್ಕರ ಉಪಯೋಗಿಸ್ಬೇಕು. ಆಗ ಮನುಷ್ಯ ಬೆಳೆದೇ ಬೆಳೀತಾನೆ. ಯಾರು ಈ ನಿಯಮಗಳನ್ನು Follow ಮಾಡೋದಿಲ್ಲ, ಖಂಡಿತವಾಗ್ಲೂ ಬೆಳೆಯೋದು ಕಷ್ಟ. ಸೊ ನನಗೂ ಏನಾದರೂ ಆ ಥರ ಆಕ್ಸಿಡೆಂಟ್ ಆಗಲಿ, ಹೆಂಡತಿ ಸತ್ತು, ಯಾರೋ ಒಬ್ಬ ಹೆಂಡತಿ ಸತ್ತ, ಅವನಿಗೆ ಕತೆ ಹೇಳ್ತಾ ಇದ್ದೀನಿ ಎಕ್ಸಾಂಪಲ್. ಈ ಥರ ನಾರ್ತ್ ಸೈಡಲ್ಲಿ ಹೆಂಡತಿ ಮಕ್ಕಳೆಲ್ಲ ಸತ್ತೋದ್ರು, ಒಳ್ಳೆ ಶ್ರೀಮಂತ, ಅವನು ಸೂಸೈಡ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ದ, ಆದರೆ ದೇವ್ರ ದಯದಿಂದ ಅವನು ಬದುಕ್ಬಿಟ್ಟ. ಬದುಕಿದ ಮೇಲೆ ನಾನು ಬದುಕಿರೋದಕ್ಕೆ ಏನೋ ಕಾರಣ ಇದೆ ಅಂತ ಅಂದ್ಬಿಟ್ಟು ಸುಮಾರು ಒಂದು ಒಂದೂವರೆ ಸಾವಿರ ಕೆರೆಗಳನ್ನು ನಿರ್ಮಾಣ ಮಾಡ್ದ. ಅದನ್ನೆಲ್ಲ ಮತ್ತೆ ತಿರ್ಗಾ ಉತ್ಖನನ ಮಾಡಿ ಬೇರೆ ಬೇರೆ ರೀತಿ ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ಅತ್ಯದ್ಭುತವಾಗಿ ಕೆರೆಗಳನ್ನು ನಿರ್ಮಿಸ್ದ. ನೀರೇ ಇಲ್ಲದೆ ಇರುವಂಥ ಜಾಗದಲ್ಲಿ ಇವತ್ತು ನೀರಿದೆ. ಈ ಥರ ಮಾಡು. ಅವನೇನು ಹೇಳ್ತಾನೆ, ನನ್ನ ಹೆಂಡತಿನೂ ನನ್ನ ಮಕ್ಕಳನ್ನು ಆಕ್ಸಿಡೆಂಟಲ್ಲಾಗಿ ಸಾಯ್ಲಿ, ಸತ್ತ ಮೇಲೆ ನಾನು ಸೂಸೈಡ್ ಮಾಡ್ಕೊಳ್ತೀನಿ, ಅಕಸ್ಮಾತ್ ಬದುಕ್ಬಿಟ್ರೆ ನಾನು ಹಂಗೆ ಮಾಡ್ತೀನಿ, ಏಳ್ನೂರು ಕೆರೆ ನಿರ್ಮಾಣ ಮಾಡ್ತೀನಿ.
ಎಂತೆಂಥ ಮನಸ್ಥಿತಿ ಉಳ್ಳವರಿದ್ದಾರೆ. ನಾನು ಎಕ್ಸಾಂಪಲ್ ಕೊಟ್ಟರೆ ಅವನು ಕೆರೆ ಕಟ್ತಾನಂತೆ, ಅವ್ರ ಹೆಂಡತಿ ಮಕ್ಕಳು ಸಾಯ್ಬೇಕಂತೆ. ಇದು ಹೇಗೆ ಸಾಧ್ಯ ಅಂದರೆ ಮನಸ್ಥಿತಿಗಳು, ಪ್ರತಿಯೊಬ್ಬ ಮನುಷ್ಯನ ಮನಸ್ಥಿತಿ ಆಗಿದೆ. ಅಂದರೆ ಏನಾದರೂ ಡ್ಯಾಮೇಜ್ ಆಗಬೇಕು, ಏನಾದರೂ ಹಾಳಾಗಬೇಕು, ಏನಾದರೂ ದುರ್ಘಟನೆಗಳು ನಡಿಬೇಕು. ಅದು ಸಣ್ಣ ಪುಟ್ಟದ್ದಲ್ಲ, ಬೃಹದಾಕಾರವಾಗಿರೋದು ಏನಾದರೂ ನಡೆದ್ರೆ ಆಗ ಅವನು ಎಚ್ಚೆತ್ತುಕೊಳ್ತಾನೆ. ಅಲ್ಲಿವರೆಗೂ ಕೈ ಕಾಲು ಚೆನ್ನಾಗಿದೆ, ಏನಾದರೂ ಮಾಡೋನಿರಪ್ಪ, ಇಲ್ಲ ಮಾಡೋದು, ಸುಮ್ಮನೆ ಕುಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾನೆ ಹೊರತು ಯಾರಿಗೇನು ಉಪಯೋಗ ಮಾಡೋದಿಲ್ಲ. ತನ್ನ ಒಂದು ಸಮಯವನ್ನು, ಅತ್ಯಮೂಲ್ಯವಾದ ಸಮಯವನ್ನು ತನಗೂ ಉಪಯೋಗಿಸ್ಕೊಳ್ಳಲ್ಲ, ಕುಟುಂಬಕ್ಕೂ ಉಪಯೋಗಿಸಲ್ಲ, ಸಮಾಜಕ್ಕಂತೂ ಉಪಯೋಗಿಸೋಕ್ಕೆ ಸಿದ್ಧನೇ ಇಲ್ಲ. ಸುಮ್ಮನೆ ಹಾಳು ಮಾಡ್ತಾವ್ರೆ. ಈ ಥರ ಒಬ್ಬರು ಇಬ್ಬರಲ್ಲ, ಹಲವಾರು ವ್ಯಕ್ತಿಗಳು ವ್ಯರ್ಥವಾಗಿ ಬದುಕ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಮನುಷ್ಯ ಹುಟ್ಟಿರೋದಿಲ್ಲಿ ಸಾಧನೆ ಮಾಡೋದಕ್ಕೋಸ್ಕರ. ಇಲ್ಲಿ ನಾವು ಕರ್ಮ ಕಳೆಯೋದಕ್ಕೆ ಬಂದಿದ್ದೀರಿ, ಕೆಲಸ ಮಾಡೋದಕ್ಕೆ ಬಂದಿದ್ದೀರಿ. ಕರ್ಮ ಗಿರ್ಮ ಅದೆಲ್ಲ ಬಿಟ್ಬಿಡಿ, ಅದು ಕರ್ಮ ಸಿದ್ಧಾಂತ. ಅದನ್ನು ಮತ್ತೆ ತಿರ್ಗ ಎಲ್ಲೋ ಹೋದ್ರೆ ನಾನು ಆಧ್ಯಾತ್ಮಿಕವಾಗಿ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ಬಿಟ್ಟು ಅದೆಲ್ಲ ಏನು, ಕೆಲಸ ಮಾಡೋದಕ್ಕೋಸ್ಕರ ಬಂದಿದ್ದೀರಿ. ಪ್ರತಿಯೊಬ್ಬ ಮನುಷ್ಯ ಹೆಣ್ಣಾಗಲಿ ಗಂಡಾಗಲಿ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು. ಅದು ಏನು ಕೆಲಸ, ಆ ಕೆಲಸ ಎಷ್ಟರ ಮಟ್ಟಿಗೆ ನಾವು ಅದನ್ನು ಅಭ್ಯಾಸ ಮಾಡಿದ್ದೀರಿ, ಎಷ್ಟರ ಮಟ್ಟಿಗೆ ನಾವು ಅದನ್ನು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಿ, ಸ್ಪೆಷಲಿಸ್ಟ್ ಆಗಿದ್ದೀರಿ. ನಾವು ಮಾಡದಂಥ ಕೆಲಸ ಇನ್ನೊಬ್ಬ ಮಾಡೋಕ್ಕಾಗುತ್ತಾ ಆಗಲ್ವಾ? ಆಗಬಾರ್ದು. ಆ ಮಟ್ಟದಲ್ಲಿ ಮಾಡಿಬಿಡ್ಬೇಕು, ಅಷ್ಟು ಪ್ರಮಾಣದಲ್ಲಿ ಮಾಡಿಬಿಡ್ಬೇಕು. ಅದನ್ನು ನಾವು ತಿಳ್ಕೊಳ್ಳೋದಿರ ಕೈ ಕಾಲುಗಳೆಲ್ಲ ಚೆನ್ನಾಗಿದ್ದು ಕೂಡ ನಾವು ಏನೂ ಮಾಡಲಿಲ್ಲ ಅಂತಂದರೆ ಏನು ಪ್ರಯೋಜನ? ದಯವಿಟ್ಟು ನಾನು ಹೇಳೋದನ್ನು ನೀವು ಅಪಾರ್ಥವಾಗಿ ಸ್ವೀಕರಿಸಬೇಡಿ. ಏನಾದರೂ ದುರ್ಘಟನೆಗಳಾದರೆ ಮಾತ್ರ ಮಾಡ್ತೀನಿ ಅನ್ನೋ ಆ ಮನಸ್ಥಿತಿ ಇದೆಯಲ್ಲ, ಇದಕ್ಕಿಂತ ಪಾಪಕೃತ್ಯ ಜಗತ್ತಲ್ಲಿ ಇನ್ನೊಂದಿಲ್ಲ. ನನಗೆ ದೇವರು ಎಲ್ಲವೂ ಚೆನ್ನಾಗಿ ಕೊಟ್ಟಿದ್ದಾನೆ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾನು ಸಾಧಕನಾಗ್ತೀನಿ, ಸಾಧನೆ ಮಾಡ್ತೀನಿ. ಬೇರೆಯವ್ರಿಗೋಸ್ಕರ ಬೇಡ, ಸಮಾಜಕ್ಕೋಸ್ಕರ ಬಿಟ್ಟು ನಿಮ್ಮ ಕುಟುಂಬ, ನಿಮ್ಮ ಲೈಫ್ ಸ್ಟೈಲನ್ನಾದರೂ ನೀವು ಬದಲಾಯಿಸ್ಕೊಳ್ಳಿ. ಇಂಡಿವಿಜುವಲ್ ಆಗಿ ಮಾಡಿ, ಸೆಲೆಬ್ರಿಟಿ ಆಗಿ ಏನೋ ಒಂದು ಮಾಡಿ. ಅದು ವೈಯಕ್ತಿಕವಾಗಿರಲಿ, ಕೌಟುಂಬಿಕವಾಗಿರಲಿ, ಸಾಮಾಜಿಕ, ಏನೋ ಒಂದು ಮಾಡಿ. ಅತ್ಯದ್ಭುತವಾಗಿ ಒಬ್ಬೊಬ್ಬ ಗಿನ್ನಿಸ್ ರೆಕಾರ್ಡ್ ಮಾಡಿದರೆ ಮೂವತ್ತು ಸಲ ನಲವತ್ತು ಸಲ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ. ಮಾಡಿ, ವರ್ಲ್ಡ್ ರೆಕಾರ್ಡ್ ಮಾಡಿ ಮಾಡಿ ನಿಮ್ಗೆ ಅದರಲ್ಲಿ ತೃಪ್ತಿ ಇದೆ ಅದ್ರಲ್ಲಿ ಮಾಡಿ. ವೈಯಕ್ತಿಕವಾಗಿ ಸಾಧನೆ ಮಾಡ್ತೀರಾ ಮಾಡಿ, ಕೌಟುಂಬಿಕವಾಗಿ ಸಾಧನೆ ಮಾಡಿ ಮಾಡಿ, ಸಾಮಾಜಿಕವಾಗಿ ಸಾಧನೆ ಮಾಡ್ತೀರಾ ಮಾಡಿ, ಯಾವುದೋ ಒಂದನ್ನು ಮಾಡಿ. ಕೈ ಕಾಲು ಚೆನ್ನಾಗಿದ್ದಾಗ, ನನಗೆ ಆಕ್ಸಿಡೆಂಟ್ ಆದಮೇಲೆ ನಾನು ಪ್ಲಾಸ್ಟಿಕ್ ಕಾಲು ಹಾಕೊಂಡು ಮಾಡ್ತೀನಿ. ನನ್ನ ಕಣ್ಣುಗುಡ್ಡೆ ಎಲ್ಲ ಹೋದ್ಮೇಲೆ ನಾನು ಇನ್ನೊಬ್ರು ಕಣ್ಣು ತಗೊಂಡು ಹಾಕೊಳ್ತೀನಿ. ಬ್ಲೈಂಡ್ ಒಬ್ಬ ಎಂಥ ಅದ್ಭುತ ಕುರುಡ, ಕಣ್ಣು ಕಾಣಿಸೋದಿಲ್ಲ, ಹುಟ್ಟು ಕುರುಡ. ಆತ ಎಂತೆಂಥ ಸಾಧನೆಗಳನ್ನು ಮಾಡ್ತಾನೆ ನೋಡಯ್ಯ, ಅವನ ಕಣ್ಣಿಲ್ಲ, ಎಂಥ ಸಾಧನೆ ಮಾಡೋನೆ. ನನಗೂ ದೇವ್ರ ಕಣ್ಣು ಕಿತ್ಕೊಂಬಿಡ್ಲಿ, ನಾನು ಅವಾಗ ಹಂಗೆ ಮಾಡ್ತೀನಿ.
ಕಣ್ಣು ಕಿತ್ಕೊಂಡ್ಮೇಲೆ ಇವನು ಏನು ದಬ್ಬಾಕ್ತಾನೆ, ಕಣ್ಣಿದ್ದಾಗಲೇ ಏನೂ ಮಾಡಲಿಲ್ಲ, ಕಣ್ಣು ಕಿತ್ತಂಗೆ. ಅವರೆಲ್ಲ ಏನು ತಿಳ್ಕೊಂಡವ್ರೆ, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನೇ ಇವನಿಗೆ ಮಾಡು ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ಅದನ್ನು ನಾನು ಹೇಳ್ತಾ ಇಲ್ಲ. ಅವ್ರನ್ನ ಉದಾಹರಣೆ, ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ, ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು, ವಾಹ್ ಅವನು ಹಂಗೆ ಮಾಡಿದಾನೆ ಅಂದರೆ ನಾನು ಕೈ ಕಾಲುಗಳೆಲ್ಲ ಚೆನ್ನಾಗಿದೆ, ನಾನು ಏನೇನೆಲ್ಲ ಮಾಡ್ಬೋದು ಅದನ್ನು ಮಾಡಬೇಕು. ಆದರೆ ಅದನ್ನು ಮಾಡ್ತಾ ಇಲ್ಲ. ನನಗೆ ತಿಳಿದಂಗೆ ಬಹಳ ಬೆರಳೆಣಿಕೆಯಷ್ಟು ಮಾತ್ರ ಆಗ್ತಾ ಇದೆ. ನೂರಲ್ಲಿ ಒಬ್ಬರೋ ಇಬ್ಬರೋ, ಇಬ್ಬರೇ, ಒಬ್ಬರೋ ಇಬ್ಬರು ಅಂತಲ್ಲ, ಮೂರು ಜನ ಇಲ್ವೇ ಇಲ್ಲ, ಒಬ್ಬರು ಅಥವಾ ಇಬ್ಬರು, ನೂರಲ್ಲಿ ಒಬ್ಬರು ಇಬ್ಬರು ಮಾತ್ರ ಅವ್ರೇನೋ ಮಾಡ್ತಾರೆ. ಖಂಡಿತವಾಗ್ಲೂ ಸಮಾಜಕ್ಕೊಂದು ಕೊಡುಗೆಯನ್ನು ಕೊಡ್ತಾರೆ, ಅವರಿಂದ ಸದುಪಯೋಗ ಆಗುತ್ತೆ. ನಿಸರ್ಗ ನಿಸರ್ಗದ ಋಣವನ್ನು ತೀರಿಸ್ತವ್ರೆ. ಇನ್ನು ಮಿಕ್ಕಿದ್ದು ತೊಂಬತ್ತೆಂಟು ಜನ ಏನಿದ್ದಾರೆ, ಇವರು ಎಲ್ಲವೂ ಚೆನ್ನಾಗಿದ್ದು ಸುಮ್ಮನೆ ವ್ಯರ್ಥವಾಗಿ ಬದುಕ್ತಾ ಇದ್ದಾರೆ. ಆ ರೀತಿ ಬದುಕುವಂಥದ್ದು ಬೇಡ. ಯಾಕೆ ಹಿಂಗೆ ಬದುಕ್ತಾರೆ ಅಂದರೆ ಸಾಂಗತ್ಯ ಸರಿ ಇಲ್ಲ, ಒಡನಾಟ ಸರಿ ಇಲ್ಲ, ಸಂಪರ್ಕ ಸರಿ ಇಲ್ಲ, ಜನಸಂಪರ್ಕ, ಸ್ನೇಹಿತರು, ಅವ್ರ ಸುತ್ತಮುತ್ತ ಇರುವಂಥವ್ರು ಮನಸ್ಥಿತಿ ಚೆನ್ನಾಗಿಲ್ಲದೆ ಇರೋದ್ರಿಂದ ಈ ರೀತಿ ಇರ್ತಾರೆ. ಆದ್ರಿಂದ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ನಡೆ ಕೆಸರಲ್ಲಿ ಮುಳ್ಳು ತುಳಿದಂತೆ ಸರ್ವಜ್ಞ. ಸಜ್ಜನರ ಸಂಘ ಮಾಡಿ, ಜ್ಞಾನಿಗಳ ಸಂಘ ಮಾಡಿ, ಅವರು ಒಡನಾಟಗಳನ್ನು ಇಟ್ಕೊಳ್ಳಿ. ನಿಮಗಿಂತ ಯಾರು ಎತ್ತರಕ್ಕೆ ಬೆಳೆದಿರ್ತಾರೆ, ಯಶಸ್ಸು ಕೀರ್ತಿ ಗಳಿಸಿರ್ತಾರೆ, ಅಂಥವ್ರ ಸಂಪರ್ಕ, ಒಡನಾಟ, ಸಾನ್ನಿಧ್ಯವನ್ನು ಸಂಪಾದನೆ ಮಾಡಿ. ಅವ್ರ ಜೊತೆ ಒಡನಾಟ ಇಟ್ಕೊಂಡಾಗ ನೀವು ಕೂಡ ಒಂದು ದಿವಸ ಅಲ್ಲಿ ಕುಂತ್ಕೊಂಡೇ ಕುಂತ್ಕೊಳ್ತೀರಿ, ಅಲ್ಲಿ ಮುಟ್ಟೆ ಮುಟ್ತೀರ. ಅದು ಬಿಟ್ಬಿಟ್ಟು ಯಾರೋ ಕಚಡಗಳು, ಕಂತ್ರಿಗಳು, ದುಶ್ವ್ಯಸನಿಗಳು, ದುಶ್ಚಟ ಮಾಡೋರು, ಇಂಥವ್ರ ಜೊತೆ ಸೇರ್ಕೊಂಡ್ರೆ ನೀವು ಹಂಗೆ ಬೆಳ್ಕೊಂಡು ಬೆಳ್ಕೊಂಡು ಅಲ್ಲೇ ಇದ್ದು ಬಿಡ್ತೀರ, ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ನಿಮಗದು ಗೊತ್ತಾಗ್ಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮಗೆ ಕಿವಿ ಹಿಂಡಿ ಒಳಸುಂಡಿ ಇಳಿದು ಒಡೆದು ಬಡದಾದರೂ ನಿಮ್ಮ ಟಾರ್ಗೆಟ್ನ ರೀಚ್ ಮಾಡಿಸ್ತೀನಿ. ನಮ್ಮ ಗುರುಗಳು ಹೇಳಿದ್ರು, you are not a king, you are king maker ಅಂತ. ಯಾವತ್ತು ನೀನು ರಾಜನ್ ಕನ್ಸು ಕಾಣ್ಬೇಡ, ಆದರೆ ಸಾವಿರ ಜನ ಚಿತ್ರಗುಪ್ತರನ್ನ ರೆಡಿ ಮಾಡ್ಬೋದು ಅಂತ ಅತ್ಯದ್ಭುತವಾದ ಚಾಣಕ್ಯನ ಶಕ್ತಿ ನಿನ್ನಲ್ಲಿದೆ ಅಂತ. ಅದು ಖಂಡಿತವಾಗ್ಲೂ ನಾನು ಮಾಡಿ ತೋರಿಸಿ. ಯಾರ್ಯಾರಿಗೆ ಏನೇನು ಬೇಕು ಖಂಡಿತವಾಗ್ಲೂ ಬನ್ನಿ, ನಾನು ಹೇಳಿದ್ದ ಹಂತಗಳನ್ನೆಲ್ಲ ಪೂರೈಸ್ಕೊಂಡು ಬನ್ನಿ. ನಿಮ್ಮ ಗುರಿ ಮುಟ್ಟೋವರೆಗೂ ಖಂಡಿತವಾಗ್ಲೂ ನಿಮಗೆ ಕಿವಿ ಹಿಂಡಾದರೂ ಸರಿನೇ ಮಾಡಿಸೇ ಮಾಡಿಸ್ತೀನಿ, ಗ್ಯಾರಂಟಿ ಮಾಡಿಸ್ತೀನಿ. ಸೊ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೆ ಖಂಡಿತವಾಗಿ ನಿಮ್ಮ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಸುಭೋಧಿನಿ ಆಧ್ಯಾತ್ಮಿಕ ಕೇಂದ್ರದಲ್ಲಿ ನಿರಂತರವಾದ ಬೆಂಬಲ ಮಾರ್ಗದರ್ಶನ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸ್ಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.